ಹಾಯ್ ಹಲೋ, ಇವತ್ತು ನಾನು ತೋರಿಸ್ತಾ ಇದ್ದೀನಿ ನನ್ನ favourite, ನನಗೆ ತುಂಬ ಇಷ್ಟವಾದಂಥ ಅಡುಗೆ ಇವತ್ತು ಮಾಡ್ತಾಯಿದ್ದೀನಿ, ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು. ಯಾರಿಗೆಲ್ಲ ಇಷ್ಟ? ನನಗೆ ತುಂಬ ಇಷ್ಟ ನುಗ್ಗೆ ಸೊಪ್ಪು ಅಂದರೆ ತುಂಬ ಇಷ್ಟ. ಇದು ತಿನ್ನೋದ್ರಿಂದ ಕಣ್ಣು ಶಾರ್ಪ್ ಆಗುತ್ತೆ ಮತ್ತು ಕಣ್ಣಿನ ಸಮಸ್ಯೆಗಳಿರಲ್ಲ, ದೇಹಕ್ಕೆ ವಿಟಮಿನ್ಸು ಸಿಗುತ್ತೆ ಅಂತ ನಮ್ಮ ಅಜ್ಜಿ ಎಲ್ಲ ಹೇಳ್ತಾಯಿದ್ರು. ಏನೋ ಗೊತ್ತಿಲ್ಲ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದನ್ನು ಹೇಗಂತ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೂರು ಥರ ಕಾಳನ್ನು ಮಿಕ್ಸ್ ತೊಗೊಂಡಿದ್ದೀನಿ. ಹಸಿರು ಕಾಳು, ಬೇಳೆಕಾಳು, ಅಲಸಂದೆ ಕಾಳು. ನೀವು ಇದರಲ್ಲಿ ಯಾವುದನ್ನು ಒಂದೊಂದನ್ನೇ ಹಾಕ್ಕೊಂಡು ಮಾಡಿದ್ರು ಕೂಡ ಟೇಸ್ಟಿಯಾಗಿರುತ್ತೆ. ಬಟ್ ನಾನು ಮೂರನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಆನಿಯನ್ ಸಾಕು, ಮತ್ತು 3 ಟೊಮೊಟೊ, ಒಂದು ಸ್ವಲ್ಪ ಹುಳಿ ಹುಳಿಯಾಗಿರಲಿ ಅಂತ. ಮತ್ತು ಇದು ತೆಂಗಿನಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ತೆಂಗಿನಕಾಯಿನೂ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗ್ಯಾಸ್ನ ಆನ್ ಮಾಡ್ಕೊಳ್ಳೋಣ. ಕುಕ್ಕರ್ನ ಇಟ್ಕೊಂಡು ಕಾಳೇನಿದೆ ಇದನ್ನು ಪಾತ್ರೆ ಒಳಗಡೆ ಹಾಕೊಳ್ಳೋಣ. ಇನ್ನು ಒಂದೆರಡು ನಿಮಿಷದವರೆಗೂ ಏನು ಮಾಡೋಣ, ಹುರ್ಕೊಳ್ಳೋಣ. ಹುರ್ಕೊಂಡ್ರೆ ಬೇಗ ಬೇಯುತ್ತೆ ಮತ್ತು ಕಾಳು ಚೆನ್ನಾಗಿರುತ್ತೆ, ತಿನ್ನೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ಒಂದೆರಡು ನಿಮಿಷ ಬಿಸಿ ಆಗೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ, ಇಲ್ಲ ಕೆಂಪು ಬಣ್ಣ ಬರೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ. ಸೇರಿಸ್ಕೊಳ್ತಾ ಇದ್ದೀವಿ. ಕಟ್ ಮಾಡ್ಕೊಂಡಿದ್ದಂಥ ಟೊಮೊಟೊ ಮತ್ತು ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೀರು ಮೆಜರ್ಮೆಂಟ್ ಸರಿಯಾಗಿದೆಯೋ ಇಲ್ವೋ ಅಂತ ಒಂದ್ಸಲ ನೋಡಿಕೊಂಡು ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡಬೇಕು. ಕುಕ್ಕರ್ನ ಕ್ಲೋಸ್ ಮಾಡಿ ಫೋರ್ ವಿಷಲ್ ಆದಮೇಲೆ ಏನು ಮಾಡೋಣ, ಇದನ್ನು ಆಫ್ ಮಾಡಿಕೊಂಡು ಸೊಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ವಿಷಲ್ ಆಗೋವರೆಗೂ ಸೊಪ್ಪನ್ನು ವಾಶ್ ಮಾಡ್ಕೋತಾ ಇರೋಣ. ಒಂದೆರಡು ನಿಮಿಷ ಸೊಪ್ಪನ್ನು ಹೀಗೆ ವಾಶ್ ಮಾಡ್ಕೊಳ್ಳೋಣ. ಸೊಪ್ಪನ್ನೆಲ್ಲ ಗಲೀಜಿರುತ್ತಲ್ಲ, ಅದಕ್ಕೋಸ್ಕರ ಸೊಪ್ಪನ್ನು ಹೀಗೆ ವಾಶ್ ಮಾಡ್ಕೊಳ್ಳೋಣ. ಆಗಿದೆ ಅಂತ ಅನ್ನಿಸ್ತಿದೆ, ನೋಡೋಣ. I think ಆಗಿದೆ. ಓಕೆ, ಇಷ್ಟಿದ್ದರೊಳಗಡೆ ಬೆಂದಿರೋದ್ರೊಳಗಡೆ ಇವಾಗ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ಬೇಯಿಸ್ಕೊಂಡಿರೋಂತಹ ಸೊಪ್ಪು ಮತ್ತು ಕಾಳು ಎಲ್ಲನೂ ಸ್ಟ್ರೈನ್ ಮಾಡ್ಕೋಬೇಕು. ಸ್ಟ್ರೈನ್ ಮಾಡ್ಕೊಂಡಾದಮೇಲೆ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು 2 ಮೆಣಸಿನ್ಕಾಯಿನ ಕಟ್ ಮಾಡಿ ಒಗ್ಗರಣೆ ಮಾಡಿಕೊಂಡೆ. ಮತ್ತು 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಕಡಿಮೆ ಫ್ಲೇಮಲ್ಲಿ ಇದನ್ನು ಬಾಡಿಸ್ಕೊಳ್ಳೋಣ.
ಆಮೇಲೆ ಇದಕ್ಕೆ ಬೇಯಿಸ್ಕೊಂಡಿದಂತಹ ಸೊಪ್ಪನ್ನು ಮಿಕ್ಸ್ ಮಾಡಿ. ಫೈನಲ್ ಆಗಿ ಈ ಥರ ಆಗಿದೆ.